ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನಾನು ಹೇಳಿದ್ನಲ್ಲ ಅಮ್ಮ, ನನ್ನ ಶತ್ರು ಮೂರ್ತಿ ಇದ್ದಾನೆ ಅಂತ, ಅವನೇ ಇವನು. ನನ್ನ ಕೈಗಾದ ಗಾಯಕ್ಕೆ, ಅವತ್ತು ಆಗಿದ್ದ ಅಲರ್ಜಿಗೆ ಕಾರಣ ಎಲ್ಲ ಇವನೇ ಎಂದ ಭಾರ್ಗವ್ ಅವನನ್ನೇ ನೋಡುತ್ತಾ. ಸಿಕ್ಕಿಬಿದ್ದಿದ್ದ ಮೂರ್ತಿ ತಲೆ ಎತ್ತದೇ ನಿಂತ. ಅದಕ್ಕೆ ನೀನು ಅವನ ತಂಗಿನ ಕರ್ಕೊಂಡು ಬಂದಿದ್ದೀಯಾ? ಮೂರ್ತಿಯ ಮಾತುಗಳಿಂದ ಊಹಿಸಿ ಕೇಳಿದರು. ಹೌದು ಮೇಡಮ್, ನನ್ನ ತಂಗಿ ಹಾಸ್ಟೆಲ್ನಲ್ಲಿದ್ಲು, ಬೆಂಗಳೂರಲ್ಲಿ ಓದ್ತಿದ್ಲು. ಅವಳನ್ನು ನಿಮ್ಮ ಮಗ ಕಿಡ್ನ್ಯಾಪ್ ಮಾಡಿದ್ದಾನೆ. ಹೇಳಿ ಮೇಡಮ್ ಅವನಿಗೆ ನೀವೇ ಎಂದ ಮೂರ್ತಿ ಶರಾವತಿಯವರನ್ನು ನೋಡುತ್ತಾ ಬೇಡಿದ. ಹೌದಾ ಭಾರ್ಗವ್, ಅವನು ಹೇಳ್ತಿರೋದು ನಿಜಾನಾ? ಇವನು ನಿನಗೆ ನೋವು ಕೊಟ್ಟಿದ್ದಾನೆ ಅಂತ ನೀನು ಅವನ ತಂಗಿನ ಕಿಡ್ನ್ಯಾಪ್ ಮಾಡಿದೀಯಾ? ತಪ್ಪು ಭಾರ್ಗವ್ ಇದು ಎಂದರು ಶರಾವತಿ. ಅಮ್ಮ, ನಿನಗೆ ನನ್ನ ಮೇಲೆ ನಂಬಿಕೆನೇ ಇಲ್ವಲ್ಲ, ನಾನು ಒಂದು ಹುಡುಗಿನ ಕಿಡ್ನ್ಯಾಪ್ ಮಾಡ್ತೀನಾ ಎಂದ ಭಾರ್ಗವ್ ಜೇಬಿನಲ್ಲಿ ಕೈಯಿಟ್ಟು ನಿಂತ ಮೂರ್ತಿಯನ್ನು ನೋಡುತ್ತಾ. ಸುಳ್ಳು ಹೇಳಬೇಡ ಭಾರ್ಗವ್, ನಿನ್ನ ಕಡೆ ಹುಡುಗರಿಂದ ನನಗೆ ಕಾಲ್ ಬಂದಿತ್ತು. ನಿನ್ನ ತಂಗಿ ಬೇಕಾದರೆ ಭಾರ್ಗವ್ ಮನೆಗೆ ಹೋಗು ಅಂದರು ಅವರು. ಹೇಳು ಭಾರ್ಗವ್, ನನ್ನ ತಂಗಿ ಎಲ್ಲಿದ್ದಾಳೆ? ಬೇಡಿದ ಅವ. ಇದೇನು ಮೂರ್ತಿ, ಹೀಗೆ ಇಷ್ಟೊಂದು ಗೋಳಾಡ್ತಿದ್ಯಾ? ಕಣ್ಮುಂದೆ ಬರದೆ ಮುಖ ಮುಚ್ಕೊಂಡು ಫಸ್ಟ್ ಏಡ್ ಬಾಕ್ಸ್ ಕಳಿಸಿ ಹುಷಾರು ಭಾರ್ಗವ್ ಶರ್ಮಾ ಅಂತ ಹೆದರಿಸ್ತಿದ್ದೋನು ಈಗ ಹೀಗೆ ಬೇಡೋದಾ? ಛೇ ಎನ್ನುತ್ತಾ ಭಾರ್ಗವ್ ಸೋಫಾದತ್ತ ನಡೆದು ಕುಳಿತ ಕಾಲಿನ ಮೇಲೆ ಕಾಲು ಹಾಕಿ. ಹೀಗೆಲ್ಲ ಮಾತಾಡ್ಬೇಡ ಭಾರ್ಗವ್, ನನ್ನ ತಂಗಿ ಎಲ್ಲಿದ್ದಾಳೆ ಹೇಳು ಪ್ಲೀಸ್, ಅವಳಿಗೇನು ಮಾಡಬೇಡ, ನನಗೆ ಅಂತ ಇರೋದು ಅವಳೊಬ್ಳೆ ಎಂದ ಮೂರ್ತಿಗೆ ತಂಗಿ ಎಂದರೆ ಜೀವವೇ. ನಿನ್ನ ತಂಗಿ ಬಗ್ಗೆ ನನಗೆ ಗೊತ್ತಿಲ್ಲ ಮೂರ್ತಿ ಎಂದ ಭಾರ್ಗವನ ಮೊಗದಲ್ಲಿ ಅಹಂಕಾರವೇ ಇತ್ತು. ಬೇಕೆಂದೇ ಆಟ ಆಡಿಸುತ್ತಿದ್ದ ಅವ ಮೂರ್ತಿಯನ್ನು. ಭಾರ್ಗವ್, ಆಟ ಆಡ್ತಿದ್ಯಾ? ಏನಿದೆಲ್ಲ? ಕೇಳಿದರು ಶರಾವತಿ ಮುಂದೆ ಬಂದು. ನೀವು ಈ ಥರ ಎಲ್ಲ ಮಾಡಬೇಡಿ ಭಾರ್ಗವ್, ಅದು ನಿಮಗೆ ಚೆನ್ನಾಗಿ ಕಾಣೋದಿಲ್ಲ. ಪಾಪ ಅವರು ಅಷ್ಟೊಂದು ಬೇಡ್ಕೋತಿದ್ದಾರೆ, ಏನು ಅಂತ ಹೇಳಿ ಎಂದಳು ಪೂರ್ಣ ಮೂರ್ತಿಯ ಗೋಳಾಟ ನೋಡದೆ. ನಿಮ್ಮಿಬ್ಬರಿಗೂ ಅವ ಬೇಡೋದು ನೋಡಿ ಪಾಪ ಅನ್ನಿಸ್ತಿದೆ ಅಲ್ವಾ? ಇಷ್ಟು ದಿನ ಇವನು ಆಡಿರೋ ಆಟಕ್ಕೆ ನಾನು ಮನಸ್ಸಲ್ಲಿ ಚಿಂತೆ ಮಾಡ್ತಾ ಯಾವಾಗ ಏನಾಗುತ್ತೋ, ನನ್ನ ಕುಟುಂಬಕ್ಕೆ ಎಲ್ಲಿ ತೊಂದರೆ ಆಗುತ್ತೋ ಅಂತ ಒಳ ಒಳಗೆ ಟೆನ್ಷನ್ನಿಂದ ಸಾಯ್ತಿದ್ನಲ್ಲ, ಆಗ ನನ್ನ ಪರಿಸ್ಥಿತಿ ಹೇಗಿತ್ತು ಅಂತ ಗೊತ್ತಾ ನಿಮಗೆ? ಇವನು ನನಗಾಗೋ ನೋವು ನೋಡಿ ಮಜಾ ತಗೋತಿದ್ದ. ಈ ಗಾಯ ಏನೋ ಅಲ್ವಾ ನಿಮಗೆ? ರೇಗಿದ ಭಾರ್ಗವ್ ಪೂರ್ಣ ಮತ್ತು ಶರಾವತಿಯವರನ್ನು ನೋಡುತ್ತಾ. ಅವರಿಂದ ನಿಮಗೂ ನೋವಾಗಿದೆ ಭಾರ್ಗವ್, ಹಾಗಂತ ನೀವು ಅವರಿಗೆ ಅದೇ ನೋವು ಕೊಡೋದು ಎಷ್ಟು ಸರಿ? ಅವ್ರು ಹಾಗೆ ಮಾಡಿದ್ರು ಅಂತ ನೀವು ಹಾಗೆ ಮಾಡೋದು ತಪ್ಪಲ್ವಾ ಎಂದಳು ಪೂರ್ಣ. ಹಾಗಾದರೆ ಏನು ಮಾಡಲಿ ಇವನಿಗೆ? ಕೇಳಿದ ಭಾರ್ಗವ್ ಮೂರ್ತಿಯನ್ನು ನೋಡುತ್ತಾ. ಅವ ಆತಂಕದಲ್ಲಿ ನಿಂತಿದ್ದ. ತನ್ನ ತಂಗಿಗೆ ಭಾರ್ಗವ್ ಏನು ಮಾಡುವನೋ ಎಂಬ ಭಯ ಅವನಲ್ಲಿತ್ತು. ಅವನ ತಂಗಿ ನಿನ್ನ ಹತ್ರ ಇದ್ದಾಳ ಭಾರ್ಗವ್, ನೀನು ಅವಳನ್ನು ಕಿಡ್ನ್ಯಾಪ್ ಮಾಡಿಸಿದೀಯಾ? ಕೇಳಿದರು ಶರಾವತಿ. ಇಲ್ಲ ಅಮ್ಮ, ಒಂದ್ಸರಿ ಹೇಳಿದರೆ ನಂಬೋದೇ ಇಲ್ವಲ್ಲ ನೀವು ಎಂದ ರೇಗುವಂತೆ.
ಸುಳ್ಳು ಹೇಳ್ತಿದ್ದಾನೆ ಮೇಡಮ್ ಇವನು. ನನ್ನ ತಂಗಿ ಹಾಸ್ಟೆಲ್ನಲ್ಲಿ ಇಲ್ಲ, ನಾನು ವಿಚಾರಿಸ್ಕೊಂಡೇ ಬಂದಿದ್ದೀನಿ ಎಂದ ಮೂರ್ತಿ. ಅಮ್ಮ, ಅಣ್ಣ ಅವನ ತಂಗಿನ ಕಿಡ್ನಾಪ್ ಮಾಡಿಸಿಲ್ಲ ಅವನು ಎಂದು ಸತ್ಯ ಹೇಳಲು ಬಂದ ಆಯುಷ್ನ ಕೊರಳಿಗೆ ತಕ್ಷಣ ಜೇಬಿನಿಂದ ಕತ್ತಿ ತೆಗೆದು ಹಿಡಿದುಬಿಟ್ಟ ಮೂರ್ತಿ. ಆಯುಷ್! ಚೀರಿದರು ಶರಾವತಿ ಮತ್ತು ಅಮೃತ. ಅದೇ ಕ್ಷಣ ಮೇಲೆದ್ದ ಭಾರ್ಗವ್ ತಡಮಾಡದೆ ಆಯುಷ್ ಕೊರಳ ಬಳಿಯಿದ್ದ ಅವನ ಕೈ ಬಿಗಿ ಹಿಡಿದು ಅವನ ಕೈಯಲ್ಲಿದ್ದ ಕತ್ತಿಯನ್ನು ಕಸಿದುಕೊಂಡವನೇ ಅದೇ ಕ್ಷಣ ಅವನ ಕೊರಳಿಗೆ ಅಡ್ಡ ಹಿಡಿದ. ಭಾರ್ಗವ್ ಎಂದು ಚೀರಿದರು ಶರಾವತಿ ಈಗ. ಭಾರ್ಗವ್, ಇದೇನು ಮಾಡ್ತಿದ್ದೀರಾ ನೀವು, ಬಿಡಿ ಅವರನ್ನ ಎಂದಳು ಪೂರ್ಣ. ನಿನ್ನ ತಂಗಿ ವಿಷಯಕ್ಕೆ ಬಂದರೆ ನಿನಗೆ ಹೇಗೆ ಕೋಪ ಬರುತ್ತೋ ಹಾಗೆ ನನ್ನ ಆಯು ವಿಷಯಕ್ಕೆ ಬಂದರೆ ನನಗೂ ಕೋಪ ಬರುತ್ತೆ ಮೂರ್ತಿ. ಈ ಭಾರ್ಗವನ ಕೆಣಕಿ ತಪ್ಪು ಮಾಡಿದ್ಯಾ ನೀನು, ಈಗ ಮತ್ತೆ ಅದೇ ತಪ್ಪು ಮಾಡಬೇಡ ಎಂದ ಬೆದರಿಸುವಂತೆ. ಭಾರ್ಗವ್, ಬಿಡು ಅವನನ್ನು ಮತ್ತೆ ಎಂದರು ಶರಾವತಿ. ನಾನು ಮಾತಾಡ್ತಿದ್ದೀನಿ ಅಮ್ಮ, ನಾನು ಮಾತಾಡುವಾಗ ಯಾರೇ ಮಾತಾಡಿದ್ರೂ ನನಗೆ ಇಷ್ಟ ಆಗೋದಿಲ್ಲ ಕೋಪದಿಂದ ಅಬ್ಬರಿಸಿದ. ಎಲ್ಲರೂ ಸುಮ್ಮನೆ ನಿಂತರು. ಅವನ ಕೊರಳ ಬಳಿ ಇದ್ದ ಕತ್ತಿ ಹಿಂದೆ ತೆಗೆದ ಭಾರ್ಗವ್. ಅದೇ ಸಮಯಕ್ಕೆ ಕಂಟಿ ಒಂದು ಹುಡುಗಿಯ ಜೊತೆ ಮನೆಯ ಒಳ ಬಂದ. ಅತ್ತ ನೋಡಿದ ಮೂರ್ತಿ ಛಾಯಾ ಎನ್ನುತ್ತಾ ಅವಳ ಬಳಿ ಓಡಿ ಅಪ್ಪಿದ ಅವಳನ್ನು. ಅಣ್ಣ ಎಂದಳು ಛಾಯಾ. ಛಾಯಾ, ನಿನಗೇನೂ ಆಗಿಲ್ಲ ತಾನೆ? ಕೇಳಿದ ಮೂರ್ತಿ ಅವಳಿಂದ ಸರಿದು. ನನಗೇನೂ ಆಗಿಲ್ಲ ಅಣ್ಣ. ಯಾಕೆ, ಏನಾಯಿತು? ಹೌದು, ನೀನ್ಯಾಕೆ ಭಾರ್ಗವಣ್ಣನ ಮನೆಯಲ್ಲಿದೆಯಾ? ಕೇಳಿದಳು ಛಾಯಾ ಮೂರ್ತಿಯನ್ನು. ಅವ ಉತ್ತರಿಸದೇ ನಿಂತ. ಅವನ ಮೌನ ಕಂಡ ಭಾರ್ಗವ್, ಹೇಳು ಮೂರ್ತಿ, ನೀನು ನನ್ನ ಮನೆಯಲ್ಲಿ ಏನು ಮಾಡ್ತಿದ್ದೀಯಾ ಅಂತ ಎಂದ ಭಾರ್ಗವ್ ಅವನನ್ನೇ ನೋಡುತ್ತಾ. ತಾನು ಮಾಡಿದ್ದ ಕೆಲಸವನ್ನು ತಂಗಿಯ ಮುಂದೆ ಹೇಳಲಾಗದೆ ತಲೆ ತಗ್ಗಿಸಿದ ಮೂರ್ತಿ. ನೀನು ಡಾಕ್ಟರ್ ಆದಮೇಲೆ ಪೇಷಂಟ್ ಬರ್ತಾರೋ ಇಲ್ವೋ ಅಂತ ಯೋಚನೆ ಮಾಡಬೇಡ ಛಾಯಾ. ಯಾಕಂದರೆ ನಿನ್ನ ಅಣ್ಣ ಗಾಯ ಮಾಡಿನೋ, ಅಲರ್ಜಿ ಮಾಡಿನೋ, ಅಥವಾ ಯಾರಿಗಾದರೂ ಚಾಕು ಇರಿದು ನಿನ್ನ ಆಸ್ಪತ್ರೆಗೆ ಕಳಿಸ್ತಾನೆ ಎಂದ ಭಾರ್ಗವ್ ಛಾಯಾಳಿಗೆ ಹೇಳುತ್ತಾ. ಅಂದರೆ ಅಣ್ಣ, ಅರ್ಥ ಆಗಲಿಲ್ಲ ನನಗೆ ಎಂದಳು ಛಾಯಾ ಭಾರ್ಗವನನ್ನು ನೋಡುತ್ತಾ. ಮಾತನಾಡಲಿಲ್ಲ ಮೂರ್ತಿ. ಅಂದರೆ ನಿನ್ನ ಅಣ್ಣ ಭಾರ್ಗವಣ್ಣನಿಗೆ ತೊಂದರೆ ಕೊಡ್ತಿದ್ದಾನೆ, ಅಣ್ಣನ ಕೈಗಾಗಿರೋ ಗಾಯನ ಈ ನಿನ್ನ ಅಣ್ಣನೇ ಮಾಡಿದ್ದು ಹೇಳಿದ ಕಂಟಿ ಛಾಯಾಳಿಗೆ. ಅಣ್ಣ, ಭಾರ್ಗವಣ್ಣ ಏನು ಮಾಡಿದಾನೆ ನಿನಗೆ? ನೀನು ಇಷ್ಟೊಂದು ಕ್ರೂರಿ ಯಾಕಾಗಿದೆಯಾ? ಮತ್ತೆ ಜೈಲಿಗೆ ಹೋಗಬೇಕು ಅಂದ್ಕೊಂಡಿದ್ದೀಯಾ? ಕೇಳಿದಳು ಛಾಯಾ ಮೂರ್ತಿಗೆ. ಎಲ್ಲರೂ ಅವರಿಬ್ಬರ ಮಾತುಗಳನ್ನು ಕೇಳುತ್ತಾ ನಿಂತರು. ಹಾಗಲ್ಲ ಛಾಯಾ, ಈ ಭಾರ್ಗವನೇ ನಾನು ಜೈಲಿಗೆ ಹೋಗೋ ಹಾಗೆ ಮಾಡಿದ್ದು ಎಂದ ಭಾರ್ಗವನನ್ನು ಕೋಪದಿಂದ ನೋಡುತ್ತಾ. ನೀನು ತಪ್ಪು ಮಾಡಿದ್ದೆ ಅಣ್ಣ, ಅದಕ್ಕೆ ನಿನಗೆ ಶಿಕ್ಷೆ ಆಯಿತು. ಹೇಳಬೇಕಂದ್ರೆ ನೀನು ಜೈಲಿಗೆ ಹೋಗಿದ್ರಿಂದಾನೇ ನಾನು ಈಗ ಡಾಕ್ಟರ್ ಓದ್ತಿದ್ದೀನಿ ಅನ್ಕೋ ನೀನು ಎಂದಳು. ಅರ್ಥವಾಗಲಿಲ್ಲ ಅವಳ ಮಾತು ಯಾರಿಗೂ. ಏನು ಹೇಳ್ತಿದ್ಯಾ ಛಾಯಾ ನೀನು? ಹೌದು ಅಣ್ಣ, ನೀನು ಅವತ್ತು ಜೈಲಿಗೆ ಹೋದ್ಮೇಲೆ ಒಂಟಿಯಾಗಿದ್ದೆ ನಾನು. ನನ್ನ ಮುಂದಿನ ಜೀವನ ಹೇಗೆ? ನನಗಿದ್ದ ಒಬ್ಬ ಅಣ್ಣನೇ ಜೈಲಿಗೆ ಹೋದ್ಮೇಲೆ ನನ್ನ ಜೊತೆ ಯಾರು ಅಂತ ಯೋಚನೆ ಮಾಡುವಾಗ ಭಾರ್ಗವ್ ಅಣ್ಣ ನನ್ನ ಸಹಾಯಕ್ಕೆ ಬಂದರು. ಅವರೇ ಓದಿಸಿದ್ರು. ಅವ್ರ ಸಹಾಯದಿಂದನೇ ಅಣ್ಣ ನಾನು ಈಗ ಡಾಕ್ಟರ್ ಓದ್ತಿರೋದು. ನಾನು ಬೆಂಗಳೂರಿನ ಒಳ್ಳೆ ಕಾಲೇಜಿನಲ್ಲಿ ಓದ್ತಿರೋದಕ್ಕೆ ಕಾರಣ ಅವರೇ. ನೀನು ಜೈಲಲ್ಲಿದ್ದೆ, ನಿನಗಿದನ್ನೆಲ್ಲ ಹೇಳೋದು ಬೇಡ ಅಂತ ನಾನೇ ಸುಮ್ಮನಿದ್ದೆ. ನೀನು ಹೊರಗೆ ಬಂದಮೇಲೆ ಹೇಳಿದ್ರಾಯ್ತು ಅಂದ್ಕೊಂಡಿದ್ದೆ ಎಂದಳು ಭಾರ್ಗವನನ್ನು ನೋಡುತ್ತಾ. ಈಗ ಎಲ್ಲರ ನೋಟ ಭಾರ್ಗವನ ಮೇಲೆಯೇ. ಅವರಿಗೆ ನೀನು ಕೋಪ ದ್ವೇಷದಿಂದ ತೊಂದರೆ ಕೊಡಬೇಡ ಅಣ್ಣ. ನಮ್ಮ ಪಾಲಿಗೆ ದೇವರಾಗಿದ್ದು ಈಗ ಅವರೇ ಎಂದ ಛಾಯಾ ಭಾರ್ಗವನ ಮುಂದೆ ಬಂದಳು. ಮಮತೆಯಿಂದ ಅವಳ ತಲೆ ಸವರಿದ ಭಾರ್ಗವ್, ಇಷ್ಟೊಂದು ದೊಡ್ಡ ಮಾತೆಲ್ಲ ಬೇಡ ಪುಟ್ಟ ಎಂದ. ಮೂರ್ತಿ ತಕ್ಷಣ ಬಂದು ಅವನ ಕಾಲಿಗೆ ಒರಗಿದ. ನನ್ನನ್ನು ಕ್ಷಮಿಸ್ಬಿಡು ಭಾರ್ಗವ್ ಎಂದ ಅವನ ಕಾಲು ಹಿಡಿದು. ಮೇಲೇಳು ಮೂರ್ತಿ, ಏನಿದೆಲ್ಲ ಎಂದ ಭಾರ್ಗವ್ ಅವನನ್ನು ಮೇಲೆಬ್ಬಿಸಿದ. ಬಡತನ ಇದೆ ಭಾರ್ಗವ್ ನಮಗೆ. ನಾನು ಬರೋ ಸ್ಕಾಲರ್ಶಿಪ್ನಲ್ಲೇ ಓದ್ಕೊಂಡು ಬಂದವನು. ಅಪ್ಪ ಅಮ್ಮ ಇಲ್ಲ. ಬರ್ತಿದ್ದ ಅಂಗಡಿ ಬಾಡಿಗೆಯಿಂದಾನೇ ನಮ್ಮ ಜೀವನ ನಡೀತಿತ್ತು. ಚೆನ್ನಾಗಿ ಓದಿ ಒಬ್ಬ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಆದರೆ ಓದುವಾಗ ಕಾಲೇಜ್ ಫೀಸ್ ಕಟ್ಟೋದಕ್ಕೆ ಹಣ ಕಡಿಮೆ ಇತ್ತು. ಹಾಗಾಗಿ ನಾನು ಅಡ್ಡದಾರಿ ಹಿಡಿದೆ. ನಾನು ಜೈಲಿಗೆ ಹೋದ್ಮೇಲೆ ನನ್ನ ತಂಗಿ ಒಬ್ಬಳೇ ಆಗಿಬಿಟ್ಲು. ಅವಳು ಹೇಗಿದ್ದಾಳೋ ಅನ್ನೋ ಯೋಚನೆ ನನ್ನನ್ನು ತುಂಬ ಕಾಡ್ತಿತ್ತು. ಇದಕ್ಕೆಲ್ಲ ಕಾರಣ ನೀನೇ ಅಂತ ನನಗೆ ನಿನ್ನ ಮೇಲೆ ತುಂಬ ಕೋಪ ಇತ್ತು. ಆ ಕೋಪದಲ್ಲಿ ನಿನಗೆ ತೊಂದರೆ ಕೊಡೋದಕ್ಕೆ ಶುರು ಮಾಡಿದೆ. ಜೈಲಿನಿಂದ ಬಂದ ಮೇಲೆ ನಿನ್ನ ಬಗ್ಗೆ ತಿಳ್ಕೊಂಡೆ. ಆಫೀಸ್ನಲ್ಲಿ ನಿನ್ನ ಕಾರಿಗೆ ಗಾಜು ಅಂಟಿಸಿದ್ದು ನಾನೇ. ಅವತ್ತು ರೆಸ್ಟೋರೆಂಟ್ನಲ್ಲಿ ನಿನ್ನ ಮೇಲೆ ಬಿದ್ದು ನಿನಗೆ ಅಲರ್ಜಿ ಆಗೋ ಥರ ಪೌಡರ್ ಹಾಕಿದ್ದು ನಾನೇ. ನಿನ್ನ ತೋಳಿಗೆ ಚಾಕು ಇರಿದಿದ್ದು ನಾನೇ. ಹೇಳಬೇಕಂದ್ರೆ ನಿನ್ನ ಕುತ್ತಿಗೆಗೆ ಇರಿಯೋದಕ್ಕೆ ಬಂದಿದ್ದೆ ನಾನು. ತಪ್ಪಾಯಿತು ಭಾರ್ಗವ್ ನಂದು, ಕ್ಷಮಿಸ್ಬಿಡು ನನ್ನನ್ನು ಎಂದ ಕೈ ಮುಗಿದು. ನನ್ನ ಸುದ್ದಿಗೆ ಬಂದವರನ್ನು ನಾನು ಸುಮ್ಮನೆ ಬಿಡೋನಲ್ಲ ಮೂರ್ತಿ, ಅದು ನಿನಗೂ ಗೊತ್ತಿದೆ. ನನ್ನ ರಕ್ತ ಹರಿಸಿದವ್ರ ರಕ್ತ ಹರಿಸಲೇಬೇಕು ಅಂದ್ಕೊಂಡಿದ್ದೆ ನಾನು. ಆದರೆ ಯಾವಾಗ ತೊಂದರೆ ಕೊಡೋದು ನೀನು ಅಂತ ಗೊತ್ತಾಯಿತೋ ಆಗ ನನ್ನ ನಿರ್ಧಾರ ಬದಲಾಯಿತು. ಅದು ಕೇವಲ ಈ ನಿನ್ನ ತಂಗಿಗೋಸ್ಕರ. ಅಣ್ಣ ನನಗೆ ಯಾರೂ ಇಲ್ಲ ಅಂತ ಅವಳು ನಾನು ಸಿಕ್ಕಾಗ ಹೇಳ್ತಿದ್ಲು. ನೀನು ಜೊತೆಗಿಲ್ಲ ಅಂತ ಬೇಸರ ಮಾಡ್ಕೋತಿದ್ಲು. ಅದಕ್ಕೆ ನಾನು ಕಂಪ್ಲೇಂಟ್ ಕೂಡ ಕೊಟ್ಟಿಲ್ಲ. ನನ್ನ ಜೊತೆ ಕಣ್ಣ ಮುಚ್ಚಾಲೆ ಆಡ್ತಿದ್ದ ನಿನ್ನನ್ನು ಮುಂದೆ ತರೋದಕ್ಕೆ ನನಗೆ ಬೇರೆ ದಾರಿ ಇರಲಿಲ್ಲ. ಅದಕ್ಕೆ ನಿನ್ನ ತಂಗಿ ಮೂಲಕ ನೀನೇ ಇಲ್ಲಿಗೆ ಬರೋ ಹಾಗೆ ಮಾಡಿದೆ. ಓದಿದ್ಯಾ ಮೂರ್ತಿ, ಒಳ್ಳೆ ಕೆಲಸ ನೋಡು, ಬೇಕಾದರೆ ಸಹಾಯ ಮಾಡ್ತೀನಿ. ನಿನ್ನ ತಂಗಿನ ಚೆನ್ನಾಗಿ ನೋಡ್ಕೊ. ಇನ್ನೂ ಸ್ವಲ್ಪ ದಿನ ಕಳೆದ್ರೆ ಅವಳು ಡಾಕ್ಟರ್ ಆಗ್ತಾಳೆ ಎಂದ ಭಾರ್ಗವ್ ಮೂರ್ತಿಯನ್ನು ನೋಡುತ್ತಾ. ಅವನ ಮಾತುಗಳು ನಿಂತು ಕೇಳುತ್ತಿದ್ದ ಎಲ್ಲರ ಮನ ಕರಗಿಸಿದವು. ಕೋಪದಿಂದ ವ್ಯಾಘ್ರನಾಗುವ ಅಹಂಕಾರಿ ಭಾರ್ಗವ್ನಲ್ಲಿ ಹೀಗೊಂದು ಕಾಣದ ಮನಸ್ಸಿದೆಯೇ ಎಂದು ಅನ್ನಿಸಿದ್ದು ಸುಳ್ಳಲ್ಲ ಎಲ್ಲರಿಗೂ. ಖಂಡಿತ ಭಾರ್ಗವ್, ನನ್ನ ತಂಗಿಗೆ ಒಬ್ಬ ಅಣ್ಣನಾಗಿ ನೀನು ಜೊತೆಗಿದ್ದೆ. ತುಂಬ thanks Bhargav ಎಂದ ಮೂರ್ತಿ ಅವನ ಕೈ ಹಿಡಿದ ಸ್ನೇಹದ ಭಾವದಿಂದ. Thanks ಎಲ್ಲ ಬೇಡ ಮೂರ್ತಿ, ನಿನ್ನ ತಂಗಿ ನನಗೂ ತಂಗಿ ಅಂದೆ ಅಲ್ವಾ, ಅಷ್ಟು ಸಾಕು ನನಗೆ ಎಂದ. ತುಂಬ thanks ಅಣ್ಣ ಎಂದಳು ಛಾಯಾ ಭಾರ್ಗವನನ್ನು ನೋಡುತ್ತಾ. ಗುಡ್ ಲಕ್ ಛಾಯಾ ಎಂದ ಭಾರ್ಗವ್ ಅವಳನ್ನು ನೋಡುತ್ತಾ. ಮೇಡಮ್, ನನ್ನನ್ನು ಕ್ಷಮಿಸ್ಬಿಡಿ, ಭಾರ್ಗವ್ಗೆ ನಾನು ತೊಂದರೆ ಕೊಟ್ಟೆ. ಇನ್ಮುಂದೆ ಹೀಗೆಲ್ಲ ಮಾಡೋದಿಲ್ಲ ಕೈ ಮುಗಿದ ಮೂರ್ತಿ ಶರಾವತಿಯವರ ಮುಂದೆ. ಒಳ್ಳೆಯದಾಗಲಿ, ಹೋಗಿ ಬನ್ನಿ ಎಂದರು ಶರಾವತಿ. ಮೂರ್ತಿ ಮತ್ತೆ ಭಾರ್ಗವನಿಗೆ ಕೃತಜ್ಞತೆ ಹೇಳುತ್ತಾ ಛಾಯಾಳನ್ನು ಕರೆದುಕೊಂಡು ಹೊರನಡೆದ. ಅವರು ಹೋದ ನಂತರ ನಿಟ್ಟುಸಿರು ಬಿಟ್ಟ ಭಾರ್ಗವ್, ಅಮ್ಮ ಈಗ ಗೊತ್ತಾಯ್ತಾ ನಾನು ಯಾಕೆ ಕಂಪ್ಲೇಂಟ್ ಬೇಡ ಅಂದೆ ಅಂತ? ಈ ಅಣ್ಣ ತಂಗಿ ಮತ್ತೆ ದೂರ ಆಗಬಾರ್ದು ಅಂತ ಎಂದ ಶರಾವತಿಯವರತ್ತ ನೋಡುತ್ತಾ.
ಸಾರಿ ಭಾರ್ಗವ್, ನಾನೇ ನಿನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದೆ. ನೀನು ತಪ್ಪು ಮಾಡೋದಿಲ್ಲ ಅಂತ ಗೊತ್ತಿದ್ರೂ ನಿನ್ನ ಕೋಪದ ಮೇಲೆ ನನಗೆ ನಂಬಿಕೆ ಇಲ್ಲ ಎಂದರು ಅವನ ಮುಂದೆ ನೋಡುತ್ತಾ. ಈ ಭಾರ್ಗವ್ ಶರ್ಮಾ ತನಗೆ ಅನಿಸಿದ್ದನ್ನೇ ಮಾಡೋದು ಅಮ್ಮ, ಯಾರ ಮಾತನ್ನೂ ಕೇಳೋದಿಲ್ಲ ಎಂದ ಮತ್ತೆ ಗರ್ವದಿಂದ. ಹಾಂ, ನನ್ನ ಅಣ್ಣ ಇವನು ಎಂದ ಆಯುಷ್. ಆಯುಷ್, ನಿನಗೆ ಮೊದಲೇ ಗೊತ್ತಿತ್ತಾ ಇದೆಲ್ಲ? ಕೇಳಿದರು ಶರಾವತಿ ಅವನಿಗೆ. ಹಾಂ ಅಮ್ಮ, ಬೆಳಗ್ಗೆ ಆಫೀಸ್ನಲ್ಲಿ ಅಣ್ಣ ಕಂಟಿನ ಬೆಂಗಳೂರಿಗೆ ಹೋಗಿ ಛಾಯಾನ ಕರ್ಕೊಂಡು ಬಾ, ಜೊತೆಗೆ ಆ ಮೂರ್ತಿ ನಂಬರ್ ಹುಡುಕಿ ಅವನಿಗೆ ಕರೆ ಮಾಡಿ ಹೆದರ್ಸೋದಕ್ಕೂ ಹೇಳಿದ್ದ. ಆಗ ಅಂದ್ಕೊಂಡಿದ್ದೆ ಅಣ್ಣ ಛಾಯಾನ ಇಟ್ಕೊಂಡು ಅವನಿಗೆ ಹೆದರ್ಸಿದ್ದಾನೆ ಅಂತ. ಆದರೆ ನಾನು ಅಂದ್ಕೊಂಡಿದ್ದಕ್ಕಿಂತ ಒಳ್ಳೆಯವನು ನನ್ನ ಅಣ್ಣ ಎಂದವ ಭಾರ್ಗವನನ್ನು ಅಪ್ಪಿದ. ಅವ ಬೆಳಗ್ಗೆ ಆಫೀಸ್ನಲ್ಲಿ ಕಂಟಿಗೆ ಹೇಳಿ ಕಳುಹಿಸಿದ್ದು ಇದನ್ನೇ. ನಿನ್ನ ಹಳೆ ದಿನಗಳು ನಿನ್ನನ್ನು ಬಿಡೋದಿಲ್ವೇನೋ ಅಂದ್ಕೊಂಡು ಭಯ ಬಿದ್ದಿದ್ದೆ ನಾನು. ಎಲ್ಲ ಬಗೆಹರಿತಲ್ವಾ, ಅಷ್ಟು ಸಾಕು ನನಗೆ ಎಂದು ನಿಟ್ಟುಸಿರು ಬಿಟ್ಟರು ಶರಾವತಿ. ನನ್ನ ಮೊಮ್ಮಗ ಶರು ಅವನು, ಅವನೇನೋ ಅಂತ ನಮಗೆ ಗೊತ್ತೇ ಇದೆ, ನೀನೇ ದುಡುಕಿ ಅವನ ಮೇಲೆ ರೇಗೋದು ಎಂದರು ಪದ್ಮಜ್ಜಿ. ಹಾಂ ಅತ್ತೆ ಎಂದವರು. ಆಯು, ನಿನ್ನ ಜೊತೆ ನಾನು ಆಫೀಸ್ ಬಗ್ಗೆ ಸ್ವಲ್ಪ ಮಾತಾಡಬೇಕಿತ್ತು, ಬಾ. ಭಾರ್ಗವ್, ನೀನು ರೆಸ್ಟ್ ಮಾಡು ಎಂದು ಆಫೀಸ್ ರೂಮಿನತ್ತ ನಡೆದರು. ಆಯುಷ್ ಅವರ ಹಿಂದೆ ನಡೆದ. ಅಮೃತ ಮತ್ತು ಪದ್ಮಜ್ಜಿ ತಮ್ಮ ಕೋಣೆಗೆ ನಡೆದರೆ ಪೂರ್ಣ ಭಾರ್ಗವನ ಮುಂದೆ ಬಂದು ನಿಂತಳು ಕೈಕಟ್ಟಿ. ಏನೇ ಶುಗರ್ಲೆಸ್? ಕೇಳಿದ ಭಾರ್ಗವ್ ಹುಬ್ಬೇರಿಸುತ್ತಾ. ಮೈಸೂರಿನ ಕಿಂಗ್ ಅಂತ ಸುಮ್ಮನೆ ಹೇಳ್ಕೊಳ್ಳೋದಿಲ್ಲ ನೀನು. ಕಿಂಗ್ ಯಾವತ್ತಿದ್ರೂ ಕಿಂಗ್ ಅನ್ನೋದನ್ನು ತೋರಿಸ್ಕೊಟ್ಟೆ ಎಂದಳು ಖುಷಿಯಿಂದ. ಮೆಚ್ಚಿದ್ದಳವಳು ಅವನ ಒಳ್ಳೆಯತನವನ್ನು. ಅದರಲ್ಲೂ ಅವ ತನಗೆ ತೊಂದರೆ ಕೊಟ್ಟವರನ್ನು ಶಿಕ್ಷಿಸದೆ ಕರುಣೆ ತೋರಿ ದೊಡ್ಡವನಾದನಲ್ಲ, ಆ ಗುಣ ಅವನ ಮೇಲಿನ ಪ್ರೀತಿಯನ್ನು ಹೆಚ್ಚಿಸಿತ್ತು. ಈ ಹೊಗಳಿಕೆಯೆಲ್ಲ ನನಗೆ ಬೇಕಿಲ್ಲ ಎಂದವ ಮುಖ ಗಂಟು ಹಾಕಿ ಮೆಟ್ಟಿಲು ಹತ್ತಿದ. ಅವನ ಮುನಿಸು ಸಹಿಸದವಳು ಯಾಕೆ, ಏನಾಯಿತು ಎನ್ನುತ್ತಾ ಅವನ ಹಿಂದೆ ನಡೆದಳು. ಅವ ಮಾತನಾಡದೆ ಕೋಣೆಗೆ ನಡೆದ ಸುಮ್ಮನೆ. ಭಾರ್ಗವ್, ನಿನಗೇ ಕೇಳ್ತಿರೋದು ನಾನು, ಏನಾಯಿತು ಎಂದಳು ಅವನ ಹಿಂದೆ ಬಂದು. ಕೋಣೆಯ ಒಳ ಬಂದವ ಅವಳತ್ತ ತಿರುಗಿ, ನಾನು ಎಷ್ಟು ಒಳ್ಳೆನಾದರೂ ಏನು ಉಪಯೋಗ, ನನ್ನ ಹೆಂಡ್ತಿನೇ ನನ್ನನ್ನು ತಪ್ಪಾಗಿ ತಿಳ್ಕೊತಾಳೆ, ಒಂದು ಮುತ್ತು ಕೊಡೋದಕ್ಕೂ ಯೋಚನೆ ಮಾಡ್ತಾಳೆ. ಅದೇನೋ ಅಂತಾರಲ್ಲ, ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತ, ಹಾಗಾಗಿದೆ ನನ್ನ ಪರಿಸ್ಥಿತಿ ನಟಿಸಿದ ಪಾಪದವನೆಂಬಂತೆ ಮುಖ ಇಳಿಸಿ. ಅವನ ನಾಟಕ ಕಂಡವಳು, ಈ ನಾಟಕ ಎಲ್ಲ ಬೇಡ ನನ್ನ ಜೊತೆ ಎಂದಳು ಜೋರು ಮಾಡುವಂತೆ. ತಕ್ಷಣ ತನ್ನ ಎಡಗೈಯಿಂದ ಅವಳ ಸೊಂಟ ಬಳಸಿ ತನ್ನ ಸನಿಹ ಎಳೆದುಕೊಂಡವ, ಮತ್ತೆ ನನ್ನನ್ನು ಮೆಚ್ಚಿ ಒಂದು ಮುತ್ತು ಕೊಡೋದಿಲ್ವಲ್ಲ ನೀನು ಎಂದ. ಅವನದೇ ಮೇಲೆ ಕೈಯಿಟ್ಟು ಅವನ ಕಣ್ಣಲ್ಲಿ ಕಣ್ಣಿಟ್ಟ ಪೂರ್ಣ ತಕ್ಷಣ ಅವನ ಕೆನ್ನೆಗೆ ತನ್ನ ತುಟಿ ಒತ್ತಿದಳು. ಅಚ್ಚರಿ ಅವನಿಗಾದರೆ ಖುಷಿ ಅವಳಿಗೆ. ಮೆಚ್ತೀನಿ ನಾನು ನಿನ್ನನ್ನು ಎಂದಳು ಕೆನ್ನೆ ರಂಗೇರಿಸಿಕೊಂಡು. ಅವನ ತುಟಿ ಅರಳಿದವು. ಏಳಾಯಿತು, ಮುಂದೆ? ಕೇಳಿದ ಮತ್ತೆ ತುಂಟತನದಿಂದ. ಕಂಡೀಷನ್ ಪೂರ್ತಿ ಮಾಡಿದ್ದೀನಿ ಭಾರ್ಗವ್ ಶರ್ಮಾ, ಮುಗೀತು ಅಷ್ಟೇ ಎಂದವಳು ಅವನಿಂದ ಸರಿದು ಹೊರಗೋಡಿದಳು. ಈ ಶುಗರ್ಲೆಸ್ ಈಗೀಗ ನನ್ನ ದಾರಿಗೆ ಬರ್ತಿದ್ದಾಳೆ ಎಂದುಕೊಂಡ ಭಾರ್ಗವ್ ಮಂಚಕ್ಕುರುಳಿದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.